ಬನವಾಸಿಯಲ್ಲಿ ಪಂಪ ಭವನ ನಿರ್ಮಾಣಕ್ಕೆ ಸರ್ಕಾರ ಉದ್ದೇಶಿಸಿದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ಸಿಂಗ್ ಎಸ್ ತಂಗಡಗಿ ತಿಳಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಆಯೋಜಿಸಲಾಗಿರುವ ಎರಡು ದಿನಗಳ ಕದಂಬೋತ್ಸವಕ್ಕೆ ಅವರು ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ಎಸ್ ವೈದ್ಯ, ಶಾಸಕರಾದ ಭೀಮಣ್ಣ ನಾಯ್ಕ್, ಸತೀಶ್ ಸೈಲ್, ಖಾತರಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾ ಘಟಕದ ಅಧ್ಯಕ್ಷ ಸತೀಶ್ ನಾಯ್ಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶಿವರಾಜ್ ಎಸ್ ತಂಗಡಗಿ, ಮಾನವ ಜಾತಿ ತಾನೊಂದೇ ವಲಂ ಎಂಬ ಆದಿಕವಿ ಪಂಪನ ಆಶಯದಂತೆ ಸಮಾಜ ಕಟ್ಟುವ ಕೆಲಸವಾಗಬೇಕಿದೆ. ಹಾಗಾಗಿ ಪಂಪನ ಸಾಹಿತ್ಯ ಕೃತಿಗಳನ್ನು ಶಾಶ್ವತವಾಗಿಸಲು ಬನವಾಸಿಯಲ್ಲಿ ಪಂಪವನ ನಿರ್ಮಿಸಲಾಗಿದೆ. ಅದರ ಅಭಿವೃದ್ಧಿಗೆ ಐವತ್ತು ಲಕ್ಷ ರೂಪಾಯಿ ಅನುದಾನ ನೀಡಲಾಗುತ್ತದೆ ಎಂದು ತಿಳಿಸಿದರು.
ವಿವೇಕ್ ಹೇಳಿದಂಗೆ ಮತ್ತು ನಮ್ಮ ಏನೋ ಹೆಬ್ಬಾರ್ ಅವರು ಹೇಳಿದ ರೀತಿಯೊಳಗ ಅದನ್ನು ಕಳಿಸಿದರೆ ನಿಶ್ಚಿತವಾಗಲೂ ಸರ್ಕಾರ ಯಾವಾಗಲೂ ಕದಂಬರನ್ನೇ ನೆನಪು ಮಾಡ್ಕೊಂತೀವಿ ನಾವು. ನಮ್ಮ ಆಡಳಿತದೊಳಗೂ ಕದಂಬರನ್ನೇ ನೆನಪು ಮಾಡ್ಕೊಂತೀವಿ. ನಮ್ಮ ಪ್ರತಿ ಒಂದು ಆಡಳಿತದೊಳಗೆ, ಜಿಲ್ಲಾಡಳಿತ, ರಾಜ್ಯದ ಆಡಳಿತದೊಳಗ ಕದಂಬರು ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಿದ್ರು, ಕದಂಬರು ಯಾವ ರೀತಿ ಜನಪರವಾದಂಥ ಕೆಲಸವನ್ನು ಮಾಡಿದ್ರು, ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕದಂಬರ ಆಡಳಿತ, ವಿಶೇಷವಾಗಿ ಕದಂಬರು ಸಾಹಿತ್ಯಕ್ಕೆ, ನಾಟಕಕ್ಕೆ, ಜಾನಪದಕ್ಕೆ, ಸಂಸ್ಕೃತಿಗೆ, ಕಲೆಗೆ ಯಾವ ರೀತಿ ಪ್ರೋತ್ಸಾಹನ ಕೊಡ್ತಿದ್ರು.